ಗೃಹಲಕ್ಷ್ಮಿ ಯೋಜನೆಗೆ ಚಿಂತಾಮಣಿಯಲ್ಲಿ ಚಾಲನೆ. ಪಡಿತರ ಚೀಟಿಗೆ ಆಧಾರ್ ಲಿಂಕ್ ಕಡ್ಡಾಯ. ಮೊಬೈಲ್ಗೆ ಮೆಸೇಜ್ ಬಂದರೆ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿ. ಚಿಂತಾಮಣಿ ಗೃಹಲಕ್ಷ್ಮಿ ಯೋಜನೆಗೆ ಅಧಿಕೃತವಾಗಿ ಚಾಲನೆ ನೀಡಿದ ನಂತರ ಮಾತನಾಡಿದ ತಹಸೀಲ್ದಾರ್ ಗಿರೀಶ್ ಬಾಬು, ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ಗೃಹಲಕ್ಷ್ಮಿ ಯೋಜನೆಯನ್ನು ಸರ್ಕಾರ ಜಾರಿಗೆ ತಂದಿದೆ. ಗೃಹಿಣಿಯರು ನೋಂದಣಿ ಮಾಡಲು ನಗರ ಭಾಗದಲ್ಲಿ ಐದು ಹಾಗೂ ಗ್ರಾಮೀಣ ಭಾಗದಲ್ಲಿ ಮೂವತ್ತು ಸಹಾಯವಾಣಿ ಕೇಂದ್ರಗಳನ್ನು ತೆರೆಯಲಾಗಿದ್ದು, ಅರ್ಹ ಫಲಾನುಭವಿಗಳು ಸೂಕ್ತ ದಾಖಲೆಗಳೊಂದಿಗೆ ನೋಂದಣಿ ಮಾಡಿಕೊಂಡು ಸರ್ಕಾರದ ಸೌಲಭ್ಯಗಳನ್ನು ಪಡೆದುಕೊಳ್ಳಬೇಕೆಂದರು. ಪೌರಾಯುಕ್ತರಾದ ಚಲಪತಿರವರು ಮಾತನಾಡಿ, ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ರವರು ಹಾಗೂ ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ಪ್ರಾಯೋಗಿಕವಾಗಿ ನೋಂದಣಿ ಕೇಂದ್ರವನ್ನು ತೆರೆಯಲಾಗಿದೆ. ಮಹಿಳೆಯರ ಶ್ರೇಯೋಭಿವೃದ್ಧಿಗೆ ಆರ್ಥಿಕ ಸಹಕಾರ ನೀಡುವ ನಿಟ್ಟಿನಲ್ಲಿ ರಾಜ್ಯದ ಜನತೆಗೆ ಗೃಹಲಕ್ಷ್ಮಿ ಯೋಜನೆಯು ಜಾರಿಗೆ ಬಂದಿದೆ.
ಗೃಹಲಕ್ಷ್ಮಿ ಮಿನಿಸ್ಟರ್ వచ్చేసి. ట్యాక్స్ కట్టేకే బయట పోతా ఉంటుంది కదా బ్యాంకులకి. ఇక్కడ ఇస్తాను, ఇదే కట్టే ఫుల్. ఈಗಾಗಲೇ ನಗರದಲ್ಲಿ ನಾವು ಮೊದಲನೇದಾಗಿ ನಮ್ಮ ನಗರಸಭೆ ಆವರಣದಲ್ಲಿ ಒಂದು ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಮಹಿಳಾ ಸ್ವಾಂತನ ಕೇಂದ್ರ ಒಂದಿದೆ, ಅದರೊಳಗಡೆ ಒಂದು ಮಾಡ್ಕೊಂಡಿದ್ದೀವಿ. ಗಣೇಶ ದೇವಾಲಯ ಅಂದ್ರೆ ಡಿಪೋ ಮುಂಭಾಗ ಅಲ್ಲೊಂದು ಮಾಡಿದ್ದೀವಿ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಲ್ಲೊಂದು ಮಾಡಿದ್ವಿ. ಟಿಪ್ಪು ನಗರ ಅಂಗನವಾಡಿ ಕೇಂದ್ರದಲ್ಲಿ ನಾವು ಈಗಾಗಲೇ ಮಾಡಿದ್ದೀವಿ. ಲಭ್ಯತೆ ಆಧಾರದ ಮೇಲ್ಗಡೆ ಜಾಸ್ತಿ ಆಕ್ಸೆಸರಿ ಏನಾದ್ರು ಆಯ್ತಂದ್ರೆ ನಾವು ಕೌಂಟರ್ ಸಹ ಎಕ್ಸ್ಟೆಂಡ್ ಮಾಡ್ತೀವಿ. ಸರ್ಕಾರ ಮತ್ತು ಮಾನ್ಯ ಸಚಿವರು ನಿರ್ದೇಶನ ನೀಡಿದ್ರೆ ಅದನ್ನು ಸಹ ಮಾಡಲಿದ್ದೇವೆ. ಈಗಾಗಲೇ ಒಂದು ದಿನಕ್ಕೆ ಅರವತ್ತಂತ ನಮಗೆ ಟಾರ್ಗೆಟ್ ಕೊಟ್ಟಿದ್ದಾರೆ. ಕ್ರೌಡ್ ನೋಡ್ಕೊಂಡು ನಾವು ಆ ಭಾಗದ ಸದಸ್ಯರ ಒಂದು ಸಹಕಾರದೊಂದಿಗೆ ಅವರ ಒಂದು ನಿರ್ದೇಶನ ಮೇರೆಗೆ ನಾವು ಹೋಗ್ತೀವಿ.
ಚಾರ್ಜಸ್ ಏನೋ ಇದೆಯಾ ಸರ್ ಅದಕ್ಕೆ?
ಉಚಿತ.
ಉಚಿತ. ನೀವು ದಯವಿಟ್ಟು ಎಲ್ಲ ಮೀಡಿಯಾದವರು ಹೆಚ್ಚಿನ ಪ್ರಚಾರ ಕೊಟ್ಕೊಂಡು.
ಸರ
ದಾಖಲಾತಿಗಳು ಒಂದು ವೋಟರ್ I D ಕೇಳಿದ್ದಾರೆ, ಒಂದು ರೇಷನ್ ಕಾರ್ಡ್ ಕೇಳಿದ್ದಾರೆ, ಒಂದು bank I D, ಒಂದು Aadhaar card, SIM ಯಾವುದೋ ಇಲ್ಲ.
ಇರ್ಬೋದಾ ಹೆಂಗೆ? ಒಂದೇ ಒಂದೇ ಕಡೆ
ಎಲ್ಲಿ ನಿಗದಿತವಾದ ಪ್ರದೇಶ ಇದೆಯೋ ಆ ಪ್ರದೇಶದಲ್ಲಿ ನಮ್ಮ ಕಂಪ್ಯೂಟರ್ ಆಪರೇಟರ್ ಸಿಸ್ಟಮ್ ಇರ್ತದೆ, ಅಲ್ಲೇ ಬಂದು ಕೊಡಬೇಕು. ಅಲ್ಲಿಗೆ ನಮ್ಮ ಜನಪ್ರತಿನಿಧಿ ಒಬ್ರು ಬರ್ತಾರೆ ಅಲ್ಲಿ, ಅವರು ನಿಮಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಈ ಮುಖ್ಯವಾಗಿ ನಮ್ಮ ಕೌನ್ಸಿಲರ್ಸ್ ಏನಿದೆ ವಾರ್ಡ್ಗಳಲ್ಲಿ, ಕೌನ್ಸಿಲರ್ಸು ಸಹ ಅವೇರ್ನೆಸ್ ಕೊಡ್ಲಿಕ್ಕೆ ಈಗಾಗಲೇ ಉತ್ಸುಕರಾಗಿದ್ದಾರೆ, ಅವರು ಸಹ ಮಾರ್ಗದರ್ಶನ ನೀಡ್ತಾರೆ. ಅದ್ರಲ್ಲಿ ಏನಿದೆ ನನಗೂ ಗೊತ್ತಿಲ್ಲ. ಎಲ್ಲ ನಮ್ಮ ಸದಸ್ಯರೆಲ್ಲ ಯಾರಿದ್ದಾರೆ, ಸದಸ್ಯರಿಗೆಲ್ಲ ಕೊಟ್ಬಿಡೋದು. ನಮ್ಗೆ ಏನ್ ಬೇಕಾಗಿಲ್ಲ. ಇದು ಬಂಗಾರದಿ ಪೆಟ್ಕೊಂಡು ಹಾಕಿ ಮಲ್ಲ ವಾಪಸ್.
ಶ್ರೀನಿವಾಸ್, ಹಲೋ ಶ್ರೀನಿವಾಸ್.
ಎಲ್ಲ ನೀಟಾಗಿ ಇದೆ. ತಗೊಂಡು ರಿಸೀವ್ ಮಾಡ್ಕೊಂಡು ಎಲ್ಲ ಫಾರ್ಮಾಲಿಟೀಸ್ ಕ್ಲೋಸ್ ಮಾಡ್ಕೊಂಡು ಬಿಸಾಕ್ಬಿಡು. ಟ್ಯಾಕ್ಸ್ ಪೇ ಮಾಡ್ತಾ ಇದಾರೆ. ಬುಕ್ಕಲ್ಲಿ ಹಂಗೆ ಎಂಟ್ರಿ ಆಗಲಿ, ಎಲ್ಲಿದೆ? ಇಮಿಡಿಯೇಟ್ ಏನ್ ಮಾಡ್ತೀವಿ ಅಂದ್ರೆ ಹಂಗೆ ಬುಕ್ಕಲ್ಲಿ ಎಂಟ್ರಿ ಆಗ್ತಾ ಹೋಗ್ತೀವಿ. ಬಿಸಾಕೋದು. ಹಾ? ನೀನು ಹತ್ತು ಲಕ್ಷ ಆದ್ರೂ ಒಂದ್ ದಿನಕ್ಕೆ ಹಾಕ್ಸ್ತಾ ಇರ್ಬೇಕು. ಅಂಗಡಿಗಳದ ಸೊ ಅಪ್ಡೇಟ್ ಆಗಿದೆಯಪ್ಪ ಇಲ್ಲಿಗೆ. ಟ್ಯಾಕ್ಸ್ ಕಟ್ಟಪ್ಪ ಯಾರು ತಗೊಳ್ಳಿ. ಇದು ಉಪಾಧ್ಯಕ್ಷರು ಓಪನ್ ಮಾಡಿಟ್ಟಿದ್ದೀವಿ, ಆಲ್ರೆಡಿ ಓಪನ್ ಮಾಡಿದ್ದೀನಲ್ಲ, ಹೇಳಿಲ್ವಾ?
ಇರ್ಲಿ ಬಿಡು.
ಮಂಜು ಸೀಲ್ ಹಾಕೊಟ್ಬಿಡಿ ಅವ್ರಿಗೆ. ಇವೆಲ್ಲ ರೆಡಿ ಇಟ್ಕೊಳ್ಳಿ.
ವೆರಿ ಗುಡ್, ವೆರಿ ಗುಡ್. ಎಲ್ಲ ಇಲ್ಲೇ ಅನುಕೂಲ ಆಯ್ತು, ಸುಮ್ಮನೆ ಅಲ್ಲಿಗೆ.
ಎಲ್ಲಾನು ಇಲ್ಲೇ ಸಹ ಕಟ್ಬೋದು. ಇದು ಓಪನ್ ಮಾಡಿದ ತೆರಿಗೆ ಕಟ್ಟಿದ ಇಲ್ಲೇ ಇದೆಯಾ?
ಕುಟುಂಬದ ಮನೆ ಒಡತಿಗೆ ಗೃಹಲಕ್ಷ್ಮಿ ಯೋಜನೆಯ ಯೋಜನೆ ಜಾರಿ ತರೋದಕ್ಕೆ ನಾವು ಇದಕ್ಕಿನ ಅರ್ಹ ಫಲಾನುಭವಿಗಳಿಂದ ಅರ್ಜಿಗಳನ್ನು ಪಡಿತಿದ್ವಿ. ಎಲ್ಲ ಸಾರ್ವಜನಿಕರು ಸೂಕ್ತ ದಾಖಲಾತಿಗಳೊಂದಿಗೆ ಅರ್ಜಿಗಳನ್ನು ಇಲ್ಲಿ ಟೌನ್ನಲ್ಲಿ ನಾವು ನಗರದಲ್ಲಿ ಐದು ಕೌಂಟ್ರ್ಗಳನ್ನ ಓಪನ್ ಮಾಡಿದ್ವಿ. ಗ್ರಾಮದಲ್ಲಿ ಮೂವತ್ತು ಕೌಂಟ್ರ್ಗಳನ್ನು ಓಪನ್ ಮಾಡಿದ್ವಿ. ಈ ಯೋಜನೆಯ ಸೌಲಭ್ಯವನ್ನು ಪಡಿಬೇಕಂತ ಎಲ್ಲ ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡ್ತಾಯಿದ್ದೀನಿ. ಈ ಬಗ್ಗೆ ನಮ್ಮ ಸಿ ಡಿ ಪಿ ಅವರು ಹೇಳ್ತಾರೆ, ಏನೇನು ಮಾನದಂಡಗಳಿದಾವೆ ಅನ್ನೋದ್ರ ಬಗ್ಗೆ ಅವ್ರು ಹೇಳ್ತಾರೆ.
ಅವ್ರು ಯಾರ್ದೋ ಒಂದ್ ಲಕ್ಷ ಬಂದಿದ್ದು ಈಗಲೇ ಕಟ್ಸ್ಬಿಡೋಣ.
ರೆಡಿ ಇದೆಯಲ್ಲಪ್ಪ ಸಿಸ್ಟಮ್ ಎಲ್ಲ? ಒಂದ್ ಲಕ್ಷ ಒಂದ್ ಲಕ್ಷ ಕಟ್ತಾರೆ, ಕಟ್ಸ್ಕೊಂಬಿಡಿ. ನಾಳೆ ನನ್ನ ಮನೇಲಿ ಕಟ್ಸ್ತಾ ಇದೀನಿ, ಅದು ಕಟ್ಟೇ ಇಲ್ಲ. ಅರೆ ನಿಂದು ಕಟ್ಟಪ್ಪ.
ಮತ್ತು ಲೊಕೇಶನ್ನು ಎಸ್ ಎಮ್ ಎಸ್ ಮೂಲಕನೇ ಬಂದಿರುತ್ತೆ, ಬೆನಿಫಿಷರಿ ಮೊಬೈಲ್ ನಂಬರ್ಗೆ ಬರುತ್ತೆ. ಯಾರಿಗೆ ಎಸ್ ಎಮ್ ಎಸ್ ಬಂದಿಲ್ಲ ಅವರು ತಹಸೀಲ್ದಾರ್ ಆಫೀಸಿಗೆ ಭೇಟಿ ಕೊಟ್ಟು ಅಲ್ಲಿ ಆಧಾರ್ ಆಧಾರ್ ಮತ್ತು ರೇಷನ್ ಕಾರ್ಡ್ ಲಿಂಕ್ ಮಾಡಿದ್ರೆ ಅವ್ರ ನಂಬರ್ಗೆ ಎಸ್ ಎಮ್ ಎಸ್ ಬರುತ್ತೆ. ಆ ಎಸ್ ಎಮ್ ಎಸ್ ಎಲ್ಲ ಟೈಮು ಮತ್ತು ಡೇಟ್ ಕೊಡ್ತಾರೆ. ಕನ್ಸರ್ನ್ ಕೌಂಟ್ರಿಗೆ ಬಂದು ಅರ್ಜಿ ಫಿಲ್ ಮಾಡ್ಬೋದು.
ರೆಡಿ ಆಯ್ತಾ? ರೆಡಿ ಆಗಿದೆಯಾ?
ಏಕೆ?
ಔಟ್ ಆಫ್ ಬೇರೆ ಎಲ್ಲೂ ಇಲ್ಲ, ನಗರದಲ್ಲಿ ಬರೀ ಐದು ಕಡೆ ಮಾತ್ರ.
ಹಾಂ,
ಪ್ರೈವೇಟ್ ಅವ್ರಿಗೆ ಯಾರು ಅಪ್ಲಿಕೇಶನ್ ಹಾಕೋದಕ್ಕೆ ಅಲೋ ಇಲ್ಲ.
ಓಕೆ, ಮುಂದುವರೆದು ಇನ್ನು ಇ ಒ ಅವರು ಇವತ್ತು ಟ್ರೈನಿಂಗ್ ಅಲ್ಲಿ ಇದ್ದಾರೆ, ಅದನ್ನು ತಹಸೀಲ್ದಾರ್ ನಾವು ಹೇಳ್ತೀವಿ. ಗ್ರಾಮ ಪಂಚಾಯತಿಗಳ ವ್ಯಾಪ್ತಿಯಲ್ಲೂ ಸಹ ನಾವು ಎಲ್ಲ ಕಡೆನೂ ಮಾಡಿದ್ದಾರೆ.
ಎಲ್ಲ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ,
ಈಗಾಗಲೇ ನೀವು ಅಲ್ಲಿಯೂ ಸಹ ಗ್ರಾಮೀಣ ಪ್ರದೇಶದ ಜನರು ಇದೇ ಸೌಲಭ್ಯನ ಪಡ್ಕೋಬಹುದು.
ಎಲ್ಲ ಗ್ರಾಮ ಪಂಚಾಯತಿ ಕಚೇರಿಯಲ್ಲಿ ಬಾಪು ಸೇವಾ ಕೇಂದ್ರ ಮತ್ತೆ
ಆಮೇಲೆ ನೋಡಿ, ವ್ಯಾಲ್ಯೂಬಲ್ ಸಜೆಷನ್ ನಮ್ಮ ಸರಿ ಮಾಡಬೇಕಾಗುತ್ತೆ.
ಫಸ್ಟ್ ಎಸ್ ಎಮ್ ಎಸ್ ಕಳಿಸ್ಬೇಕು.
ಹೌದೌದು.
ಗೌರ್ಮೆಂಟಿಂದನೇ ಎಸ್ ಎಮ್ ಎಸ್
ಅಲ್ಲಲ್ಲ, ಗೌರ್ಮೆಂಟಿಂದ ಕಳಿಸ್ತಾರೆ, ಅವ್ರೇನು ಕಳ್ಸೋದು ಬೇಡ.
ಹ್ಞೂ, ನಾವು ಇಲ್ಲಿಂದ ಕಳಿಸೋದು ಏನಿಲ್ವಾ ಅದರಲ್ಲಿ?
ಇಲ್ಲಿ ನಿಮ್ದು ಏನಿಲ್ಲ, ಸಾರ್ವಜನಿಕರದ್ದು ಏನು ಪಾತ್ರ ಇರಲ್ಲ, ನಾವೇ ಗ ಸರ್ಕಾರದಿಂದನೇ ಕಳಿಸ್ತೀವಿ ಅದು.
ಮೆಸೇಜ್ ಬಂದರೆ ಮತ್ತೆ ನಿಮ್ಮ ಹತ್ರ ಕೌಂಟರ್ ಹತ್ರ ಬರಬೇಕಾ?
ಹೌದೌದು, ಅದು ಯಾಕಂದರೆ ಜನಸಂದಣಿ ಆಗಬಾರ್ದು ಅನ್ನೋ ಉದ್ದೇಶ. ಈಗ ನನಗೆ ಬಂದು ನನಗೆ ಸಿಗಲಿಲ್ಲ ಅನ್ನೋದು ಬೇಡ. ಈಗ ಐದು ಗಂಟೆ ಆಯ್ತಂದ್ರೆ ಮತ್ತೆ ಸರ್ವರ್ಗಳು ಇದಾಗ್ತಿರ್ತವೆ. ಅದಕ್ಕೋಸ್ಕರ ಅವ್ರಿಗೆ ಯಾರಿಗೆ ಎಸ್ ಎಮ್ ಎಸ್ ಬರುತ್ತೋ ಅವ್ರು ಬಂದು ಆ ಕೌಂಟ್ರ್ ಮೇಲೆ ಹಾಕ್ಬೋದು. ಬೆಳಗ್ಗೆ ಆದರೂ ಅಥವಾ ಒಂದಿನ ಆ ದಿನ ಬರೋಕ್ಕಾಗಲ್ಲ ಅಂದರೆ ನೆಕ್ಸ್ಟ್ ದಿನ ಐದು ಗಂಟೆ ಮೇಲೆ ಬಂದು ಅವ್ರು ಹಾಕ್ಬೋದು ಅರ್ಜಿನ.
ಈಗ ನಾನು ಬಂದು ಒಂದು ವಾರ ಆಗಿದೆ. ನನಗೆ ಈಗಾಗಲೇ ನಾನು ಡಿಜಿಟಲ್ ಕಿನ ಮ್ಯಾಪಿಂಗ್ ಕಳಿಸಿದ್ದೀನಿ. ಬಂದ ತಕ್ಷಣ ಈ ಕೂಡಲೇ ನಾನು ಅದಾಲತನ್ನ ಸದಸ್ಯರ ಒಂದು ಸಹಕಾರದೊಂದಿಗೆ ಕಚೇರಿಯಲ್ಲಿ ಮಾಡ್ತೀವಿ. ಯಾವ್ದು ಲೀಗಲ್ ಖಾತೆ ಇರುತ್ತೆ ಅಂತದಕ್ಕೆ ಪ್ರಾತಿನಿಧ್ಯ ಕೊಟ್ಟು ಕೊಡ್ತೀವಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ಆಫೀಸಲ್ಲಿ ಲಂಚ ಇನ್ಮೇಲೆ ನಡೆಯೋದಿಲ್ಲ. ಯಾವುದೇ ಕಾರಣಕ್ಕೂ ಮಧ್ಯವರ್ತಿಗಳ ಹಾವಳಿ ಇನ್ಮೇಲೆ ಇರೋದಿಲ್ಲ. ಸಾರ್ವಜನಿಕರು ನೇರವಾಗಿ ಬಂದು ನಿಗದಿತ ಸಮಯಕ್ಕೆ ನಿಮ್ಮ ಏನ್ ಫೀಸ್ ಇರುತ್ತೋ ಆ ಫೀಸನ್ನು ಕಟ್ಟಿ ಹೋಗೋದು. ಯಾರಾದ್ರೂ ನಿಮಗೆ ಹಣಕ್ಕೆ ಬೇಡಿಕೆ ಇಡೋದಾಗ್ಲಿ ಇನ್ನೊಂದಾಗ್ಲಿದ್ರೆ ನೇರವಾಗಿ ನನ್ನ ಸಂಪರ್ಕಿಸಿ. ನನ್ನ ಸಿಗದೇ ಆದಾಗ ಚಿಕ್ಕಬಳ್ಳಾಪುರದ ಲೋಕಾಯುಕ್ತ ಕಚೇರಿ ಇರ್ತದೆ, ಕಚೇರಿಯಲ್ಲಿ ನೀವು ಸಂಪರ್ಕಿಸಿ ಅಂತವ್ರ ವಿರುದ್ಧ ಕ್ರಮಕ್ಕೆ ಮುಂದಾಗ್ಬೋದು. ನಮಸ್ಕಾರ. ಈ ದಿನ ನಗರಸಭೆಯಲ್ಲಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ನಿರ್ದೇಶನದ ಮೇರೆಗೆ ಹಾಗೂ ಆಡಳಿತಾಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳ ಅವರ ಒಂದು ಆದೇಶದ ಮೇರೆಗೆ ಸಾರ್ವಜನಿಕರು ಪ್ರತಿ ದಿವಸ ನಾವು ಏನು ಬ್ಯಾಂಕ್ಸ್ ಇದ್ವು ಬ್ಯಾಂಕ್ಸ್ ಬಳಿ ಹೋಗಿ S C S, water tax ಮತ್ತು ಟ್ರೇಡು ಇತ್ಯಾದಿಗಳನ್ನ ಹೋಗಿ ಕಟ್ಟಬೇಕಿತ್ತು. ಸುಮಾರು ಹೊತ್ತು ಕ್ಯೂ ಅಲ್ಲಿ ನಿಂತು ಕಟ್ಟಂತ ವ್ಯವಸ್ಥೆ ಇತ್ತು. ಹಂಗಾಗಿ ಮೊನ್ನೆ ಸಚಿವರು ಸೂಚನೆ ಕೊಟ್ಟಿದ್ರು, ಬ್ಯಾಂಕನ್ನು ಇಲ್ಲಿ ಆಫೀಸಲ್ಲಿ ತೆರಲಿಕ್ಕೆ ಹೇಳಿದ್ರು. ಅದೇ ಪ್ರಕಾರ ನಾವು ಬ್ಯಾಂಕರ್ಸ್ನ ಒಬ್ಬ ಕರೆದಾಗ ಮೂರು ಬ್ಯಾಂಕರ್ಸ್ ಮುಂದೆ ಬಂದಿದ್ರು, ಕೆನರಾ ಬ್ಯಾಂಕ್ ಮತ್ತೆ ಎಚ್ ಡಿ ಎಫ್ ಸಿ ಮತ್ತು ಆಕ್ಸಿಸ್ ಅಂತ. ಸೊ ಇವರು ಸ್ವಲ್ಪ ಫಾಸ್ಟ್ ಆಗಿರೋದ್ರಿಂದ ಮತ್ತು ಚೆನ್ನಾಗಿ ಸೌಲಭ್ಯಗಳನ್ನು ನೀಡ್ತಾ ಇರೋದ್ರಿಂದ ನಾವು ಎಚ್ ಡಿ ಎಫ್ ಸಿ ಬ್ಯಾಂಕನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಈ ದಿನ ನಮ್ಮ ಕಾರ್ಯಾಲಯದಲ್ಲಿ ಎಲ್ಲಾ ಸದಸ್ಯರ ಒಂದು ಸಹಕಾರದೊಂದಿಗೆ ಬ್ಯಾಂಕನ್ನು ನಾವು ಓಪನ್ ಮಾಡಿದ್ದೀವಿ. ಸಾರ್ವಜನಿಕರು ದಯವಿಟ್ಟು ಇದರ ಉಪಯೋಗವನ್ನು ಪಡೆದುಕೊಳ್ಳಿ. ಇನ್ನು ಮುಂದೆ ನೀವು ಹೋಗಿ ಬ್ಯಾಂಕ್ಸ್ನಲ್ಲಿ ಸಾಲಿನಲ್ಲಿ ನಿಲ್ಲುವಂತ ಅವಕಾಶ ಇರೋದಿಲ್ಲ. ನಿಮ್ಮ ಮನೆ ಬಾಗಿಲಿಗೆ ನಗರಸಭೆ ಬಂದಿದೆ, ಈ ಸದುಪಯೋಗವನ್ನು ಪಡಿಸ್ಕೊಳ್ಳಿ. ಇನ್ನು ಮುಂದೆ ನೀವು ಖಾತಾ ಬದಲಾವಣೆ, ಖಾತಾ ಎಕ್ಸ್ಟ್ರಾಕ್ಟು, ಟ್ರೇಡು, ಡೆತ್ ಅಂಡ್ ಬರ್ತು ಯಾವುದೇ ಇರಲಿ, ನಮ್ಮ ನಗರಸಭೆಯಲ್ಲೇ ಪಾವತಿಸಿ ಇಲ್ಲೇ ಸ್ವೀಕೃತಿ ತಗೊಂಡು ಗೌರವವಾಗಿ ತಮ್ಮ ಮನೆಗೆ ಹೋಗ್ಬೋದು. ಅದೇ ರೀತಿಯಾಗಿ ಪ್ರಾಯೋಗಿಕವಾಗಿ ಇವತ್ತು ನಾವು ಮಾಡಿದ್ವಿ ಹನ್ನೊಂದುವರೆಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಹಣವನ್ನ ಈಗಾಗಲೇ ಠೇವಣಿ ಮಾಡಿದ್ದಾರೆ ಒಂದು ಸಾರ್ವಜನಿಕರು. ಸೊ ಇದನ್ನು ತೆರಿಗೆಗೆ ಸಹಕರಿಸಿದಂತ ಎಲ್ಲಾ ಗೌರವಾನ್ವಿತ ಸದಸ್ಯರಿಗೂ, ವಿಶೇಷವಾಗಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಹಾಗೂ ಸಾರ್ವಜನಿಕರಿಗೆ ನಗರಸಭೆ ವತಿಯಿಂದ ಧನ್ಯವಾದಗಳನ್ನು ತಿಳಿಸ್ತೇವೆ. ಘನತೆವೆತ್ತ ಕರ್ನಾಟಕ ಸರ್ಕಾರದ ಆದೇಶದಂತೆ ಹಾಗೂ ಮಾನ್ಯ ಸ್ಥಳೀಯ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರ ನಿರ್ದೇಶನದ ಮೇರೆಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಜಿಲ್ಲೆಯಾದ್ಯಂತ ಈ ದಿನ ಗೃಹಲಕ್ಷ್ಮಿ ಇದು ಕೌಂಟರ್ಸ್ ಓಪನ್ ಮಾಡ್ಲಿಕ್ಕೆ ಹೇಳಿದ್ದಾರೆ. ಅದೇ ರೀತಿ ಮಾನ್ಯ ತಹಸೀಲ್ದಾರ್ ಅವರ ನಿರ್ದೇಶನದಂತೆ ನಗರದಲ್ಲಿ ಈಗಾಗಲೇ ನಾವು ಐದು ಕಡೆ ಕೌಂಟರ್ಸ್ ಓಪನ್ ಮಾಡಿದ್ದೀವಿ. ನೀವು ನೋಡ್ಬೋದು, ನಮ್ಮಲ್ಲಿ ಸಹ ಮಾಡಿದ್ದಾರೆ. ಸಾರ್ವಜನಿಕ ನಗರದ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇನೆ, ಇದನ್ನ ಸದುಪಯೋಗವನ್ನು ಪಡಿಸ್ಕೊಳ್ಳಿ. ನಿಮ್ಮ ಅಕೌಂಟ್ಗೆ ಎರಡು ಸಾವಿರ ರೂಪಾಯಿ ಬರ್ತದೆ. ಬೇಕಾದಂತ ದಾಖಲಾತಿಗಳನ್ನ ನಾವು ಈಗಾಗಲೇ ಕೊಡ್ತಿದ್ದೀವಿ. ಅದರ ದಾಖಲಾತಿಗಳ ಪ್ರಕಾರ ಬಂದು ನೋಂದಣಿ ಮಾಡ್ಕೊಳ್ಳಿ. ವಿಶೇಷವಾಗಿ ಕಾಲೋನಿಗಳಲ್ಲಿ ಮತ್ತು ಬಡಸ್ಥಿತಿಯಲ್ಲಿ ಯಾರ್ಯಾರಿದ್ದಾರೋ ಅವ್ರು ಹೆಚ್ಚಿನ ಪ್ರಯೋಜನವನ್ನು ಇದನ್ನು ಪಡ್ಕೋಬೇಕಂತ ಎಲ್ಲರಲ್ಲಿಯೂ ಮನವಿ ಮಾಡ್ತೇನೆ. ಪ್ರಾಯೋಗಿಕವಾಗಿ ನಮ್ಮ ಮಹಿಳಾ ಸದಸ್ಯರಿಗೆ ಇವತ್ತು ಮೊನ್ನೆ ತಹಸೀಲ್ದಾರ್ ಅವ್ರ ಕಡೆಯಿಂದ ಒಂದು ಅರ್ಜಿ ಕೊಡೋದ್ರ ಮುಖಾಂತರ ಚಾಲನೆ ನೀಡಿ.
ಮಾನ್ಯ ಸದಸ್ಯರಿಗೂ, ಮಾಧ್ಯಮ ಮಿತ್ರರಿಗೂ ಹಾಗೂ ಸಾರ್ವಜನಿಕ ಬಂಧುಗಳಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು.
ಉಣ್ಣ.
ಇವತ್ತೊಂದು ದಿವಸ ಸುದಿನ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕಂದರೆ ಸಾರ್ವಜನಿಕರಿಗೆ ಒಳ್ಳೆ ಸೌಲಭ್ಯವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ನೂತನವಾಗಿ ಆಗಮಿಸಿರ್ತಕ್ಕಂಥ ಕಮಿಷನರ್ ಆಗಿ ಆಗಮಿಸಿರ್ತಕ್ಕಂಥ ಮಾನ್ಯ ಚಲಪತಿಯವರು ಅವರ ಕಾರ್ಯವೈಖರಿಯನ್ನು ಕಾರ್ಯವೈಖರಿ ವಿನೂತನವಾಗಿರುತ್ತೆ. ಅವರು ಅವರು ಇಟ್ಟಂಥ ಹೆಜ್ಜೆ ಶ್ಲಾಘನೀಯವಾದದ್ದು. ಈ ನಗರಸಭೆಯಲ್ಲಿ ಒಂದು ಒಳ್ಳೆಯ ಬದಲಾವಣೆಯನ್ನು ತರಬೇಕು. ಸಾರ್ವಜನಿಕರಿಗೆ ಸಿಗುವಂಥ ಎಲ್ಲ ಸೌಕರ್ಯಗಳನ್ನು ಸಾರ್ವಜನಿಕರಿಗೆ ಸಕಾಲದಲ್ಲಿ ತಲುಪಿಸ್ಬೇಕೆಂಬತಕ್ಕಂಥ ಆಶಯ ಅವರದಾಗಿದೆ. ಜೊತೆಗೆ ನಮ್ಮ ಮಾನ್ಯ ಉಸ್ತುವಾರಿ ಮಂತ್ರಿಗಳು ಮಾನ್ಯ ಮಂತ್ರಿಗಳು ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ನಿರ್ದೇಶನದಂತೆ ಇವತ್ತು ದಿವಸ ಇವೆಲ್ಲ ಕೂಡ ನಡೀತಾ ಇದ್ದಾವೆ. ಅವರ ಸೂಚನೆ ಮೇರೆಗೆ, ಅವರ ನಿರ್ದೇಶನದ ಮೇರೆಗೆ ಚಲಪತಿ ಅವರು ಕೂಡ ಎಲ್ಲ ಸುಸೂತ್ರವಾಗಿ ಸಕ್ರಮವಾಗಿ ಈ ನಗರಸಭೆ ಆಡಳಿತವನ್ನು ನಡೆಸ್ಕೊಂಡು ಹೋಗ್ಲಿದ್ದಾರೆ. ಇವತ್ತಿನ ದಿವಸ ಏನು ಅವ್ರು ಹೇಳಿದ ಹಾಗೆ ಸಾರ್ವಜನಿಕರೆಲ್ಲ ಕೂಡ ಬ್ಯಾಂಕ್ಗೆ ಹೋಗ್ಬೇಕಾಗಿತ್ತು. ಇಲ್ಲಿ ಚಲನ ಹಾಕ್ಸ್ಕೋಬೇಕು, ಅದನ್ನ ತಗೊಂಡು ಬ್ಯಾಂಕ್ ಹೋಗಿ ಬ್ಯಾಂಕ್ನಲ್ಲಿ ಸಂದಾಯ ಮಾಡೋದಕ್ಕೆ ಗಂಟೆಗಟ್ಟಲೆ ಕ್ಯೂನಲ್ಲಿ ನಿಲ್ಲಬೇಕಾಗಿತ್ತು. ಆ ಥರ ಪರಿಸ್ಥಿತಿ ಇತ್ತು. ಇವತ್ತಿನ ದಿವಸ ಏನು ಎಚ್ ಡಿ ಎಫ್ ಸಿ ಬ್ಯಾಂಕ್ನವರು ಇಲ್ಲೇ ಬಂದು ಆ ತೆರಿಗೆ ಏನಿದೆಯೋ ಅದನ್ನು ಇಲ್ಲೇ ಕಟ್ಸ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆ ಆಗಿದೆ. ಹಾಗಾಗಿ ಇದು ಬಹಳ ಉತ್ತಮವಾದಂಥ ಕೆಲಸ. ಸಾರ್ವಜನಿಕರಿಗೆ ಯಾವುದೇ ತೊಂದರೆಗಳು ಇಲ್ಲ ಇಲ್ಲದೇನೆ ಸಕಾಲದಲ್ಲಿ ಅವರು ತೆರಿಗೆ ಪಾವತಿಸೋದಕ್ಕೆ ಪಾವತಿಸೋದಕ್ಕೆ ಅನುಕೂಲ ಆಗುತ್ತೆ. ತೆರಿಗೆ ಪಾವತಿ ಮಾಡಿದ ಮೇಲೆ ಅವರ ಮುಂದಿನ ಕೆಲಸ ಕಾರ್ಯಗಳು ಏನು, ಈ ಖಾತೆ ಇರ್ಬೋದು, ಖಾತೆ ಬದಲಾವಣೆ ಇರ್ಬೋದು, ಅವೆಲ್ಲ ಕೂಡ ಸುಗಮವಾಗಿ ನಡೆಯೋದಕ್ಕೆ ಒಂದು ಉತ್ತಮ ಅವಕಾಶ ಆಗಿದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಆ, ಹೆಜ್ಜೆಯನ್ನ ಆ, ಇಟ್ಟಿರ್ತಕ್ಕಂಥ, ಆ, ಸೂಕ್ತ ನಿರ್ದೇಶನ ನೀಡಿರ್ತಕ್ಕಂಥ ಸನ್ಮಾನ್ಯ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಗೆ ಹಾಗೂ ನೂತನವಾಗಿ ಆಗಮಿಸಿರ್ತಕ್ಕಂಥ ಸಿ ಒ ಚಲಪತಿ ಅವ್ರಿಗೂ ಕೂಡ ನಮ್ಮ ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.